ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಊರಿಗೆ ಮತ್ತು ಊರಿನ ಜನರಿಗೆ ಒಳ್ಳೆಯದಾಗಬೇಕು ಮತ್ತು ಮಳೆ ಬೆಳೆ ಚೆನ್ನಾಗಿ ಆಗಲಿ ಎಂಬ ಉದ್ದೇಶದಿಂದ ಚಿಕ್ಕನಾಯಕನಹಳ್ಳಿ ತಾಲೂಕಿನ ವಿದ್ಯಾನಗರದಲ್ಲಿರುವ ರಾಜಸ್ಥಾನಿ ಸೇಟುಗಳು ಹೋಳಿ ಹುಣ್ಣಿಮೆ ಆಚರಿಸಿದರು. ಚಿಕ್ಕನಾಯಕನಹಳ್ಳಿ ತಾಲೂಕಿನ ವಿದ್ಯಾನಗರದಲ್ಲಿ ಸುಮಾರು 300ಕ್ಕೂ ಹೆಚ್ಚು ಜನ ರಾಜಸ್ಥಾನಿ ಸೇಟುಗಳು ವಾಸವಿದ್ದು, ಹೋಳಿ ಹುಣ್ಣಿಮೆಯ ದಿನದಂದು ಕಾಮನ ಪ್ರತಿಮೆಯನ್ನ ಸುಟ್ಟು ಸಂಭ್ರಮಿಸಿದರು. ಈ ಹಬ್ಬದ ದಿನ ಯುವಕ ಯುವತಿಯರು ಹಾಗೂ ಮಕ್ಕಳು ಬಣ್ಣ ಹಚ್ಚಿ ಹೋಳಿ ಸಂಭ್ರಮವನ್ನ ಅದ್ದೂರಿಯಾಗಿ ಆಚರಿಸಿದರು.
ಯಾರು ಮದುವೆ ಆಗ್ದಲೇ ಇರೋರು ಇದ್ರಲ್ಲಿ ಎರಡು ರೌಂಡ್ ಹೊಡೆದ್ರೆ ಅವ್ರಿಗೆ ಆದಷ್ಟು ಬೇಗ ಮದುವೆ ಆಗೋದಂದ್ರೆ ಮೊದಲು ಪೂರ್ವಜ ಕಾಲದಿಂದ ಐತೆ. ಇನ್ನೊಂದು ಯಾರು ಮಕ್ಕಳು ಒಂದ್ ವರ್ಷದ ಒಳಗೆ ಹುಡುಗರು ಮಕ್ಕಳು ಆಗಿದ್ರೆ ಅದ್ರಲ್ಲಿ ತಿರುಗಿಸಿದ್ರೆ ಅವ್ರ ಮುಂದೆ ಒಳ್ಳೇದಾತಂತ ಇದ್ರ ಅರ್ಥ.
ಈ ಕಾಮನ ಬೆಂಕಿ ಇಕ್ಕದ್ರಿಂದ ನಿಮ್ಗೆ ಏನೋ ಸಮಾಧಾನ ಆಗುತ್ತಾ? ಯಾವ ತರ?
ಇಲ್ಲ, ಸಮಾಧಾನ ಇಲ್ಲ ಸರ್. ಅದು ಪೂರ್ವಜರ ಕಾಲದಿಂದ ಮೊದಲಿಂದ ಐತೆ ಅದು. ಅದನ್ನ ನಾವು ಮುಂದೆ ಕಂಟಿನ್ಯೂ ಮಾಡ್ತಾ ಇದ್ದೀವಿ.
ಎಂತಕ್ಕೆ ಅಂತ ಹೇಳು.
ಒಬ್ಬ ಅದೇ ಹೇಳ್ತಿಲ್ಲ, ಯಾರು ಮದ್ವೆ ಆಗ್ದಲೇ ಇರೋರ್ಗು ಅವರೆಲ್ಲ ಆಮೇಲೆ ಏನೇ ಕೆಟ್ಟ ದೃಷ್ಟಿ ಇದ್ರು ಎಲ್ಲ ಹೋಗ್ಬಿಡ್ತಂತ ಊರು.
ಕೆಟ್ಟ ದೃಷ್ಟಿ ಊರಿಗೆ ಹೋಗುತ್ತೆ ಅಂತ ಇದೊಂದು ಒಳ್ಳೆ ವಿಶೇಷ.
ಒಳ್ಳೆ ವಿಶೇಷ ಸರ್.
ಅಂದ್ರೆ ನಮ್ಮ ಇಡೀ ನಮ್ಮ ಊರಿಗೆ ಒಳ್ಳೇದಾಗುತ್ತೆ ಅಂತ.
ಒಳ್ಳೇದಾಗುತ್ತೆ ಅಂತ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಮಾಡ್ತಾರೆ ಇರೋದು.
Okay okay.
Holika ಅಂದ್ರೆ ರಾಜ ಇವನು ಯಾರು ಪ್ರಹ್ಲಾದ್ ಅವ್ನು ಕುಂಡ್ಸ ಇದು ಮಾಡ್ತಾರಲ್ಲ ಹೋಲಿಕಾ.
ಇದರಿಂದ ಏನ್ ಒಳ್ಳೇದಾಗುತ್ತೆ ಅಂತ?
ಒಳ್ಳೇದಂದ್ರೆ ಕೆಟ್ಟದೆಲ್ಲ ನಾಶ ಆಗುತ್ತೆ, ನಾಳೆ ಒಳ್ಳೇದಾಗ್ಲಿ ಅಂತ ಅಷ್ಟೇ.
ಮುಂದಿನ ಊರಿಗೆಲ್ಲ ಅಲ್ಲ, ಊರಿಗೆ ಒಳ್ಳೇದಾಗುತ್ತಾ, ನಿಮಗೆ ಮಾತ್ರ ಒಳ್ಳೇದಾಗುತ್ತಾ?
ಊರಿಗೆಲ್ಲ ಒಳ್ಳೇದಾಗುತ್ತೆ. ಊರಿಗೆ.
ಏನು ಭಾರ ಇದ್ರೆ
ಈ ವರ್ಷ ಮಳೆ ಚೆನ್ನಾಗಿ
ಯಾವುದು ಕಷ್ಟ ಬರಲ್ಲ.
ಓಕೆ, ಎಲ್ಲ ಒಳ್ಳೇದಾಗುತ್ತೆ.
ಊರಿಗೆ ಒಳ್ಳೇದಾಗುತ್ತೆ.
ಮಳೆ ಬೆಳೆ ಚೆನ್ನಾಗಾಗುತ್ತೆ ಅಂತೀರಾ?
ಮಳೆ ಚೆನ್ನಾಗುತ್ತೆ. ಇದು ಹೋಳಿ ಮೇಲ್ಗಡೆ ಅದು ಯಾವ ಕಡೆ ಹೋಗುತ್ತೆ ನೋಡಿ, ಈ ಕಡೆ ಹೋಗಿ, ಈ ಸರಿ ಈ ಕಡೆ ಮಳೆ ಜಾಸ್ತಿ ಬರುತ್ತೆ.
ಹಾ ಹಾ ಹಾ.
ಕೊರಟಗೆರೆ ತಾಲೂಕಿನ ಸುತ್ತಮುತ್ತ ಆಗುತ್ತಿರುವ ಕಲ್ಲು ಗಣಿಗಾರಿಕೆ ವಿರೋಧಿಸಿ ರೈತರು ಅಹೋರಾತ್ರಿ ಧರಣಿ ನಡೆಸಿದ್ದು, ನಿನ್ನೆ ರಾತ್ರಿ 9 ಗಂಟೆಗೆ ಜಿಲ್ಲಾಧಿಕಾರಿ ಶುಭಾ ಕಲ್ಯಾಣ್ ಕೊರಟಗೆರೆ ಮಿನಿ ವಿಧಾನಸೌಧಕ್ಕೆ ದಿಢೀರ್ ಭೇಟಿ ನೀಡಿದರು.
ಬೆಳಗ್ಗೆ 6 ಗಂಟೆಗೆ ಸ್ಟಾರ್ಟ್ ಮಾಡ್ತಾರೆ. ಯಾರಿಗೆ ದೂರು ಕೊಡೋದು, ಯಾರನ್ನು ಕೇಳೋದು?
ತುಮಕೂರು ಹೋಗಿ ನಾನು ಅರ್ಜಿ ಕೊಟ್ಟು ಬಂದಿದ್ದೀನಿ. ಲೈಸೆನ್ಸ್ ಯಾವ ಕೊಡಬಾರ್ದು, ಬಂಡಿಗೆ 35 ಹಳ್ಳಿಗೆ ತೊಂದರೆ ಆಗ್ತೈತೆ. ಫೋನ್ ನಂಬರ್ ಹಾಕಿ ಅರ್ಜಿ ಕೊಟ್ಟು ಬಂದಿದ್ದೀನಿ ತಾಯಿ ನಾನೇ ತುಮಕೂರಲ್ಲಿ.
ಗೃಹ ಮಂತ್ರಿಗಳು ಸ್ಥಳಕ್ಕೆ ಬರುವವರೆಗೂ ಧರಣಿ ಕೈಬಿಡುವ ಮಾತೇ ಇಲ್ಲ ಎಂದು ರೈತ ಮುಖಂಡರು ಪಟ್ಟು ಹಿಡಿದಿದ್ದರು. ವಿಷಯ ತಿಳಿದು ಸ್ಥಳಕ್ಕೆ ಬಂದ ಜಿಲ್ಲಾಧಿಕಾರಿ ಶುಭಾ ಕಲ್ಯಾಣ್ ಅವರು ಆದಷ್ಟು ಬೇಗ ಎಲ್ಲ ಸಮಸ್ಯೆ ಬಗೆಹರಿಸುವುದಾಗಿ ರೈತರ ಮನವೊಲಿಸಿ ಧರಣಿ ಕೈಬಿಡುವಂತೆ ತಿಳಿಸಿದರು.
ಕಾರಣಕ್ಕೂ ನಮಗೆ ಸಿಹಿ ಸುದ್ದಿ ಆಗಬೇಕೆ ಹೊರತು ಮತ್ತೆ ಕಹಿ ಸುದ್ದಿ ಆಗಬಾರ್ದು. ಯಾಕೆಂದ್ರೆ ಅಲ್ಲ, ನಾನಿವತ್ತು ನೇರವಾಗಿ ಮೇಡಮ್ ಅವ್ರಿಗೆ ಹೇಳ್ತಾ ಇದ್ದೀವಿ, ಇವತ್ತು ನಾವು ತಾಲೂಕು ಕಚೇರಿ ಮುಂದೆ ನಿಮ್ಮ ಮಾತು ಕೇಳಿ ಹೋಗ್ತಾ ಇದ್ದೀವಿ. ನೀವು ನಾವು ನಂಬಿಕೆ ಕಳ್ಕೊಂಡಿದ್ರೆ ನಾವು ಜಿಲ್ಲಾ ಕಚೇರಿ ಮುಂದಕ್ಕೆ ಬರೋಕ್ಕೆ ಸಿದ್ಧರಾಗಿರ್ತೀವಿ. ಇದಂತೂ ಸತ್ಯ.
ನಮಸ್ಕಾರ. ಇವತ್ತು ಕೊರಟಗೆರೆ ತಾಲೂಕು ಚೀಲಗಾನಹಳ್ಳಿ ಇಲ್ಲಿ ಒಂದು ಕ್ವಾರಿ ಲೈಸೆನ್ಸು 2015ರಲ್ಲಿ ನಮ್ಮ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯವರು ಕೊಟ್ಟಿದ್ದಾರೆ, ಒಂದು 7 ಜನಕ್ಕೆ ಕೊಟ್ಟಿದ್ದಾರೆ. ಬಟ್ ಅದು 2015ರಿಂದ ಅಲ್ಲಿ ಕ್ವಾರಿಂಗ್ ಅಂತೂ ಅಫಿಷಿಯಲಿ ಏನೂ ಸ್ಟಾರ್ಟೇ ಆಗಿಲ್ಲ. ಬಟ್ ಇತ್ತೀಚೆಗೆ ಅವರು ಏನೋ ಹೈಕೋರ್ಟಲ್ಲಿ, ಆನರಬಲ್ ಹೈಕೋರ್ಟಲ್ಲಿ ಹೋಗಿ ಒಂದು ಆರ್ಡರ್ ತಗೊಂಡು ಬರ್ತಾರೆ. ಅದರಲ್ಲಿ ಅವರು ಡೈರೆಕ್ಷನ್ಸ್ ಕೊಡ್ತಾರೆ ಟು the mains department, ಒಂದು ಸರ್ವೆ ಮಾಡಿಸಿ ಅಂತ. ಸೊ ಹಂಗಾಗಿ ತಹಸೀಲ್ದಾರು ಮತ್ತು ಮೈನ್ಸ್ ಅವರು ಸೇರಿ ಒಂದು ಜಂಟಿ ಸರ್ವೆಗೆ ಒಂದು ನೋಟಿಸ್ ಕಳಿಸ್ತಾರೆ. ಅದು ಒಂಥರ ರೈತರಲ್ಲಿ ಅಲ್ಲಿ ಅವರಿಗೆ ಒಂದು ಸಮಾಧಾನ ಆಗಿಲ್ಲ. Because ಅಲ್ಲಿ ಸುಮಾರು ಮನೆಗಳಿದ್ದಾವೆ ಮತ್ತು ರೈತರಿಗೆ ಕೃಷಿಗೆ ತೊಂದರೆ ಆಗುತ್ತದೆ, ಮತ್ತು ಆಶ್ರಯ ಯೋಜನೆಗೆ ಅಲ್ಲಿ ಭೂಮಿ ಕೊಟ್ಟಿದ್ದಾರೆ, ಮತ್ತು ದೇವಸ್ಥಾನ ಇದೆ, ಮತ್ತು ಪೊಲ್ಯೂಷನ್ ಆಗುತ್ತೆ ಅಂತ ಇಷ್ಟೊಂದು ರೈತರು ಅದ್ರ ಬಗ್ಗೆ ಆತಂಕ ಮತ್ತು ಏನು ಅವ್ರದ್ದು ಅಬ್ಜೆಕ್ಷನ್ಸ್ ಅನ್ನು ಸಲ್ಲಿಸಿದ್ದಾರೆ. ಸೊ ಅದನ್ನು ನಾನೇ ಇವತ್ತು ಬಂದು ತಗೊಂಡಿದ್ದೀನಿ. ಈಗ ಮುಂದಿನ ಕ್ರಮ ಅಂತ ಹೇಳಬೇಕಾದ್ರೆ ನಮ್ಮ ಜಿಲ್ಲಾ ಮಟ್ಟದಲ್ಲಿ ಒಂದು ಟಾಸ್ಕ್ ಫೋರ್ಸ್ ಮೀಟಿಂಗ್ ಕರಿತೀವಿ. ಸೊ ಆ ಟಾಸ್ಕ್ ಫೋರ್ಸ್ ಮೀಟಿಂಗಲ್ಲಿ ನಾನು ಚೇರ್ಮನ್ ಇದ್ದೀನಿ, ಸುಮಾರು ಮೆಂಬರ್ಸ್ ಇದ್ದಾರೆ. ಅವರೆಲ್ಲರನ್ನೂ ಕರೆಸಿ ಜನರದ್ದು, ಸಾರ್ವಜನಿಕರದ್ದು ಏನೇನು ಅಬ್ಜೆಕ್ಷನ್ಸ್ ಇತ್ತು ಅದೆಲ್ಲ ನಾವು ಚರ್ಚೆ ಮಾಡಿ ಇಮಿಡಿಯೇಟ್ ಆಗಿ ಯಾರು ಸಂಬಂಧಪಟ್ಟ ಕ್ವಾರಿ ಓನರ್ಸ್ ಇದ್ದಾರೆ ಅವರಿಗೆ ಒಂದು ನೋಟಿಸ್ ಕೊಡ್ತೀವಿ as a principle of natural justice. ಕೊಟ್ಬಿಟ್ಟು ಅವ್ರದ್ದು ವಾದ ಏನು ಅಂತ ನೋಡಿಬಿಟ್ಟು we will immediately take some action by 24th ಅಂತ ನಾವು ಎಲ್ಲ ರೈತರು ಕೂಡ ಇವತ್ತು ನಾನು ಹೇಳಿದ್ದೀನಿ. ಸೊ ಹಾಗಾಗಿ ಇದನ್ನು ನಾವು Monday we are having a task force meeting, we will take action because ಇಷ್ಟೆಲ್ಲ ಒಂದು ಅಬ್ಜೆಕ್ಷನ್ಸ್ ಇದ್ದಾಗ ವೆನ್ ಲೋಕಲಲ್ಲಿ we cannot take it forward.
Madam,
ಅದು ಏನು ಚಾಲ್ತಿಯಲ್ಲಿ ಇಲ್ಲ, ಈ ಪರ್ಟಿಕ್ಯುಲರ್ ಕ್ವಾರಿದು ಯಾವುದನ್ನು ಚಾಲ್ತಿಯಲ್ಲಿ ಇಲ್ಲ. ಬಟ್ ಸರ್ವೆ ಅಂತೂ ಏನೋ ಮಾಡಿದ್ದಾರೆ ತಹಸೀಲ್ದಾರ್ ಅವರು. ಸೊ ಹಂಗಾಗಿ ಏನಾದರೂ ಚಾಲ್ತಿ ಆಗುತ್ತಾ ಅನ್ನೋ ಒಂದು ಆತಂಕದಲ್ಲಿ ಇವತ್ತು ಬಂದಿದ್ದಾರೆ. ಬಟ್ ಅವರು ಸರ್ವೇನೂ ಕೂಡ ಕಂಪ್ಲೀಟ್ ಮಾಡಿದಾರಾ ಇಲ್ಲ ಗೊತ್ತಿಲ್ಲ ನನಗೆ. ಬಟ್ ಅದು ಕೋರ್ಟ್ ಡೈರೆಕ್ಷನ್ಸ್ ಇದೆ, ಅದನ್ನು ಆನರ್ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಮಾಡಿದ್ದಾರೆ. ಸೊ ಬಟ್ ಈಗ ರೈತರು ಏನೇನು ದೂರು ಕೊಟ್ಟಿದ್ದಾರೆ, ಅವ್ರದ್ದು ಪಾಯಿಂಟ್ಸ್ ಏನಿದೆ ಅದನ್ನು ನಾವು ಕೂಡ ಪರಿಶೀಲನೆ ಮಾಡ್ತೀವಿ from the task force committee point.
Madam, ಚೀಲಗಾನ
ಕೂಡ KDP ಮೀಟಿಂಗಲ್ಲಿ ನಾನು ಹೆಸರು ಹೇಳಕ್ಕೆ ಹೋಗೋದಿಲ್ಲ. ಒಂದು 3 ಕ್ವಾರಿಗಳು ಇದೇ ಕೊರಟಗೆರೆ ತಾಲೂಕಲ್ಲಿ ಇದೇ ಥರ ಸಮಸ್ಯೆ ಆಯಿತು.
ನಾವು ಹೋದ ವಾರನೇ ಮೀಟಿಂಗ್ ಕರೆದು ನೋಟಿಸ್ ಕೊಟ್ಟು, ಮತ್ತು ಇವತ್ತೂ ಟಾಸ್ಕ್ ಫೋರ್ಸ್ ಕಮಿಟಿ ಮೀಟಿಂಗ್ ಇತ್ತು. ಸೊ ಅದರಲ್ಲಿ ನಾನು ಕೂಡ ಒಂದು ತೀರ್ಮಾನ ತಗೊಂಡಿದ್ದೀವಿ, ಮೆಂಬರ್ಸ್ ಎಲ್ಲ ಬಂದಿದ್ದರು, ತೀರ್ಮಾನ ತಗೊಂಡಿದ್ದೀವಿ. ಸೊ ಅದು we will issue the order shortly. So ಹಂಗಾಗಿ we have taken some action. So ಇದರಲ್ಲೆಲ್ಲ ವಾಸ್ತವಾಂಶ ನಾವು ನೋಡಿ we will take appropriate action.
ಮತ್ತೆ ಕಡೆಯಿಂದ ಬರ್ತಾ ಇದ್ದಾರೆ ಮೇಡಮ್.
ಇದರಲ್ಲಿ ಇದು ಇಶ್ಯೂ ಆಗಿದೆ, so I cannot comment much on that.
ಏನು ಚಿಲಗರಹಳ್ಳಿ ಸರ್ವೆ ನಂಬರ್ 21ರಲ್ಲಿ ಇವತ್ತು ಏನು 2014ರಿಂದ ಅಲ್ಲಿ ಗಣಿಗಾರಿಕೆ ಮಾಡೋದಕ್ಕೆ ಆವತ್ತಿನ ತಹಸೀಲ್ದಾರರು ಲೈಸೆನ್ಸ್ ಕೊಟ್ಟವ್ರೆ ಅಂತ ಹೇಳಿ ಅದಕ್ಕೆ ಮರುಜೀವ ಪಡ್ಕೊಂಡು ಇಲ್ಲಿವರೆಗೂ ಅದನ್ನು ಉಳಿಸ್ಕೊಂಡು ಬಂದವ್ರೆ. ಅದನ್ನು ನಮ್ಮ ಅಲ್ಲಿ ಚಿಲಗರಹಳ್ಳಿ ರೈತರು ಇದನ್ನು ವಿರೋಧಿಸ್ತಲೇ ಬಂದರು. ಆದರೂ ಸಹ ಅದು ಡಿಸ್ಕಂಟಿನ್ಯೂ ಆಗ್ದಲೇ ಇನ್ನೂ ಕಂಟಿನ್ಯೂ ಆಗಿ ಉಳ್ಕೊಂಡಿತ್ತು, ಅದಕ್ಕೆ ಜೀವ ಇತ್ತು. ಅದನ್ನು ಕೊನೆಯ ಹಂತವಾಗಿ ನಾವು ಎಲ್ಲ ತಾಲೂಕು ಕಚೇರಿ, ಜಿಲ್ಲಾ ಕಚೇರಿಗೆಲ್ಲ ನಾವು ಮನವಿ ಕೊಟ್ಟರು ಸಹ ಅದಕ್ಕೆ ಸ್ಪಂದಿಸಿರಲಿಲ್ಲ. ಅದ್ರ ಪರಿಣಾಮವಾಗಿ ಇವತ್ತೇನು ರೈತರು ಕಟ್ಟ ಕಡೆಯದಾಗಿ ಇವತ್ತು ಅಹೋರಾತ್ರಿ ಧರಣಿ ಮಾಡಬೇಕು ಅಂತ ಹೇಳಿ ನಾವು ಇವತ್ತು ತಾಲೂಕು ಕಚೇರಿನ ಬೆಳಗ್ಗೆಯಿಂದಲೂ ಸಹ ಕೊರಟಗೆರೆ ತಾಲೂಕು ಕಚೇರಿ ಮುಂದೆ ಸತ್ಯಾಗ್ರಹ ಮಾಡ್ತಾಯಿದ್ದೀವಿ. ತಹಸೀಲ್ದಾರ್ ಇರ್ಬೋದು, ಮಾನ್ಯ AC ಸಾಹೇಬ್ರು ಇರ್ಬೋದು, ನಮಗೆ ಪ್ರತಿ ಗಂಟೆ ಗಂಟೆಗೂ ಸಹ ಬಂದು ರಿಕ್ವೆಸ್ಟ್ ಮಾಡ್ಕೊಂಡ್ರು, ನಾವು ನಿಮ್ಮ ಪರವಾಗಿದ್ದೀವಿ, ನಾವು ಇದನ್ನು ಕ್ಯಾನ್ಸಲ್ ಮಾಡೋದಕ್ಕೆ ಇದು ಮಾಡ್ತೀವಿ, ಸರ್ವೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ, ನಾವು ಮಾಡಿಕೊಟ್ಟಿರಲಿಲ್ಲ. ಆದ್ದರಿಂದ ನಾವು ಏನು ಗೃಹ ಮಂತ್ರಿಗಳು, ಈ ಕ್ಷೇತ್ರ ಶಾಸಕರು ಬರಬೇಕು, ನಮಗೆ ಉತ್ತರ ಕೊಡಬೇಕು, ಇಲ್ಲಾಂದರೆ ನಾವು ಈ ಸ್ಥಳ ಬಿಟ್ಟು ಹೋಗೋದಿಲ್ಲ ಅಂತ ಪಟ್ಟು ಹಿಡಿದು ಕೂತ್ಕೊಂಡಿದ್ವಿ. ಆದರೆ ಜಿಲ್ಲಾಧಿಕಾರಿಗಳು ಬಂದು ಈಗ ರಾತ್ರಿ ರಾತ್ರಿ 9 ಗಂಟೆಗೆ, ಇವತ್ತು ರಾತ್ರಿ 9 ಗಂಟೆಗೆ ಜಿಲ್ಲಾಧಿಕಾರಿಗಳು ಖುದ್ದಾಗಿ ಬಂದು ನಮಗೊಂದು ಭರವಸೆ ಕೊಟ್ಟವ್ರೆ. ನಾವು ಈಗ ಸೋಮವಾರ ಟಾಸ್ಕ್ ಫೋರ್ಸ್ ಕಮಿಟಿ ಕರೆದು ನಾವು ನಿಮಗೆ ಸಿಹಿ ಸುದ್ದಿ ಕೊಡ್ತೀವಿ ಅಂತ ಹೇಳವ್ರೆ. 24, ಇದೇ ತಿಂಗಳು 24ರ ಒಳಗಾಗಿ ನಾವು ನಿಮಗೆ ಸಿಹಿ ಸುದ್ದಿ ಕೊಡ್ತೀವಿ ಅಂತ ಹೇಳವ್ರೆ. ಇದು ನಾವು ಏನಿವತ್ತು ಅವರು ಭರವಸೆ ಕೊಟ್ಟವ್ರೆ ಜಿಲ್ಲಾಧಿಕಾರಿಗಳು, ಆ ಭರವಸೆ ಮೇಲೆ ಇವತ್ತು ನಮ್ಮ ಚಳುವಳಿನ ಹಿಂಪಡೆದಿದ್ದೀವಿ. ಇದೇನಾದರೂ ನಮಗೆ ಕಹಿ ಸುದ್ದಿ ಆದರೆ ನಾವು ಅವ್ರ ಜಿಲ್ಲಾಧಿಕಾರಿಗಳಿಗೆ ನೇರವಾಗಿ ಹೇಳಿದ್ದೀವಿ, ತಾಲೂಕು ಕಚೇರಿ ಬಿಟ್ಟು ಮುಂದೆ ಬಂದು ನಿಮ್ಮ ಜಿಲ್ಲಾ ಕಚೇರಿ ಮುಂದೆನೇ ಹೋರಾಟ ಮಾಡ್ತೀವಿ ಅಂತ ಅದಕ್ಕೆ ಭರವಸೆ ಕೊಟ್ಟವ್ರೆ. ನಾವು 2 ದಿನ ಟೈಮ್ ಕೊಟ್ಟು ಇವತ್ತು ನಮ್ಮ ಚಳುವಳಿನ ವಾಪಸ್ ತಗೊಂಡಿದ್ದೀವಿ.
ಸರ್ಕಾರದ ನಿಯಮಗಳನ್ನು ಗಾಳಿಗೆ ತೂರಿ ಕ್ರಷರ್ ಮಾಲೀಕರು ಅಕ್ರಮ ಕ್ರಷರ್ಗಳನ್ನ ಸ್ಥಾಪನೆ ಮಾಡಿಕೊಂಡಿದ್ದು, ಈ ಹಿನ್ನೆಲೆ ಕ್ರಷರ್ಗಳು ಸುತ್ತಮುತ್ತಲ ಗ್ರಾಮಗಳಿಗೆ ತೊಂದರೆಯಾಗುತ್ತಿದೆ ಎಂದರು. ನಂತರ ಜಿಲ್ಲಾಧಿಕಾರಿಗಳ ಮಾತಿನ ಮೇಲೆ ಭರವಸೆ ಇಟ್ಟು ಧರಣಿ ಕೈಬಿಟ್ಟ ರೈತ ಮುಖಂಡರು ಹಾಗೂ ಸಮಸ್ಯೆಗಳು ಆದಷ್ಟು ಬೇಗ ಬಗೆಹರಿಸದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಜಿಲ್ಲಾಧಿಕಾರಿಗಳ ಮುಂದೆ ರೈತ ಮುಖಂಡರು ತಿಳಿಸಿದರು. ಇನ್ನಾದರೂ ಜಿಲ್ಲಾಡಳಿತ ಅಕ್ರಮ ಕ್ರಷರ್ಗಳಿಗೆ ಅನುಮತಿ ನೀಡುವುದು ನಿಲ್ಲಿಸಬಹುದೇ ಕಾದು ನೋಡಬೇಕಿದೆ.
ಜಿಲ್ಲಾ ರೈತ ಸಂಘದ ಅಧ್ಯಕ್ಷ. ಕೊರಟಗೆರೆಗೆ ಸಂಬಂಧಿಸಿದಂತೆ ಇಡೀ ಜಿಲ್ಲೆಯಲ್ಲಿ ಎಲ್ಲ ತಾಲ್ಲೂಕುಗಳಲ್ಲೂ ಸಹ ಗಣಿಗಾರಿಕೆ ಅನ್ನುವಂಥ ಭೂತ ರೈತರನ್ನ ಕಾಡ್ತಾ ಐತೆ. ಎಲ್ಲಿ ಹೋದರೂ ಸಹ ಅವ್ರಿಗೆ ಬೇಕಾಬಿಟ್ಟಿ ಗಣಿಗಾರಿಕೆಯವರು ಲೈಸೆನ್ಸನ್ನು ಇಶ್ಯೂ ಮಾಡಿ ಈ ಗಣಿಗಾರಿಕೆ ದಂಧೆಯಿಂದ ಪರಿಸರದ ಮೇಲೆ ಭಾಳಷ್ಟು ತೊಂದರೆಗಳಾಗ್ತಾ ಇದೆ. ಧೂಳಿಂದ ಸಮಸ್ಯೆ ಇರ್ಬೋದು, ಕುಡಿಯೋ ನೀರಿನ ಸಮಸ್ಯೆ ಇರ್ಬೋದು, ಮೇವಿನ ಸಮಸ್ಯೆ ಇರ್ಬೋದು, ಭಾಳ ತೊಂದರೆ ಆಗ್ತಾ ಇದೆ. ಸಂಬಂಧಪಟ್ಟಂತೆ ಜಿಲ್ಲಾಡಳಿತಕ್ಕೆ ನಾವು ಈ ಒಂದು ಕೊರಟಗೆರೆಯ ಹೋರಾಟದ ಸಂದರ್ಭದಲ್ಲಿ ಒಂದು ಮನವಿಯನ್ನು ಮಾಡಿದ್ವಿ. ಹಾಗಾಗಿ ಜಿಲ್ಲಾಧಿಕಾರಿಗಳು ಬರುವ 24ನೇ ತಾರೀಕು ಸಭೆಯನ್ನು ಕರೆದು ಆ ಸಭೆಯಲ್ಲಿ ಏನು ಗಣಿ ಲೈಸೆನ್ಸ್ದಾರಿದ್ದಾರೆ ಅವ್ರ ಜೊತೆ ಎಲ್ಲ ಚರ್ಚೆ ಮಾಡಿ ಒಂದು ಮುಕ್ತವಾದಂಥ ತೊಂದರೆ ಇಲ್ಲದಂಥ ರೀತಿಯಲ್ಲಿ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ತೀವಿ, ಅಲ್ಲಿನವರೆಗೂ ಈ ಚಳವಳಿಯನ್ನು ವಾಪಸ್ ತಗೋಬೇಕು ಅಂತೇಳಿ ಅಪೀಲ್ ಮಾಡಿದ್ದಾರೆ, ಮನವಿ ಮಾಡಿದ್ದಾರೆ. ಆ ಒಂದು ಭರವಸೆಯ ಮೇಲೆ ನಾವು ಚಳವಳಿಯನ್ನು ಇವತ್ತು ವಾಪಸ್ ತೊಗೊಂಡಿದ್ದೀವಿ.
ಅಕ್ರಮವಾಗಿ ಚಿನ್ನ ಸಾಗಾಟ ಪ್ರಕರಣದಲ್ಲಿ ನಟಿ ರನ್ಯಾ ಅವರ ಸ್ನೇಹಿತ ಹಾಗೂ ಉದ್ಯಮಿ ಪುತ್ರ ತರುಣ್ ರಾಜು ಅವರಿಗೆ 14 ದಿನಗಳ ನ್ಯಾಯಾಂಗ ಬಂಧನಕ್ಕೆ ನೀಡಿ ಬೆಂಗಳೂರಿನ ಆರ್ಥಿಕ ಅಪರಾಧಗಳ ವಿಶೇಷ ನ್ಯಾಯಾಲಯ ಆದೇಶ ಹೊರಡಿಸಿದೆ. ಡಿಆರ್ಐ ಕಸ್ಟಡಿ ಅವಧಿ ಮುಗಿದ ಹಿನ್ನೆಲೆ ತರುಣ್ ರಾಜು ಅವರನ್ನ ಅಧಿಕಾರಿಗಳು ಜಡ್ಜ್ ಮುಂದೆ ಹಾಜರುಪಡಿಸಿ ನ್ಯಾಯಾಂಗ ಬಂಧನಕ್ಕೆ ಮನವಿ ಮಾಡಿದರು. ಈ ಹಿನ್ನೆಲೆ ಇಂದು ಜಡ್ಜ್ ವಿಚಾರಣೆ ನಡೆಸಿ ತರುಣ್ ರಾಜುಗೆ 14 ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ನೀಡಿ ಆದೇಶ ನೀಡಿದೆ. ತುಮಕೂರು ಸಿಇಒ ಪ್ರಭು ಅವರು ತಮ್ಮ ಅಧಿಕಾರವನ್ನ ದುರುಪಯೋಗ ಮಾಡಿಕೊಳ್ಳುತ್ತಿದ್ದಾರೆ ಮತ್ತು ದಲಿತ ಅಧಿಕಾರಿಗಳನ್ನ ವರ್ಗಾವಣೆ ಮಾಡುತ್ತಿರುವುದನ್ನ ಖಂಡಿಸಿ ಚಿಕ್ಕನಾಯಕನಹಳ್ಳಿ ತಾಲೂಕಿನ ದಲಿತ ಪರ ಸಂಘಟನೆಗಳು ಸುದ್ದಿಗೋಷ್ಠಿಯಲ್ಲಿ ಕಿಡಿಕಾರಿದರು.
ಯಾತಕ್ಕಿರ್ಬೇಕು ಈ ಮಂತ್ರಿಗಳು ಅನ್ನೋದು.
ನಗರದಲ್ಲಿ ಇಂದು ದಲಿತ ಪರ ಸಂಘಟನೆಗಳಾದ ಡಿಎಸ್ಎಸ್ ಸಂಘಟನೆ, ಛಲವಾದಿ ಸಂಘಟನೆ ಸುದ್ದಿಗೋಷ್ಠಿ ಕರೆದು ಸಿಇಒ ಪ್ರಭು ಅವರು ಅಧಿಕಾರ ದುರುಪಯೋಗ ಪಡಿಸಿಕೊಂಡು ನಿರಂಕುಶ ಪ್ರಭುತ್ವವನ್ನ ತೋರುತ್ತಿದ್ದಾರೆ. ಇವರ ನಡವಳಿಕೆ ಸರಿಯಿಲ್ಲ. ಇವರು ದಲಿತ ವಿರೋಧಿ ನೀತಿಯನ್ನ ಅನುಸರಿಸುತ್ತಿರುವುದು ಹಿಂದುಳಿದ ವರ್ಗಗಳನ್ನ ಕಡೆಗಣನೆ ಮಾಡುತ್ತಿದ್ದಾರೆ ಎಂದು ದಲಿತ ಸಂಘಟನೆ ತಾಲೂಕು ಅಧ್ಯಕ್ಷ ಲಿಂಗದೇವರು ಮತ್ತು ಛಲವಾದಿ ಸಂಘಟನೆ ಅಧ್ಯಕ್ಷ ವಸಂತ್ ಕುಮಾರ್ ಗೋನಿ ಹಾಗೂ ದಲಿತ ಸಂಘಟನೆಗಳು ಪದಾಧಿಕಾರಿಗಳು ಆಕ್ರೋಶ ವ್ಯಕ್ತಪಡಿಸಿದರು.
ಈ ತಾಲೂಕಿನಲ್ಲಿ, ಈ ಜಿಲ್ಲೆನಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ದಲಿತ ಸಮುದಾಯದಿಂದ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಾರೆ, ಗೃಹ ಸಚಿವರಾಗಿದ್ದಾರೆ. ಅಂತ ಒಂದು ಜಿಲ್ಲೆನಲ್ಲಿ ಇಂಥ ಒಬ್ಬ ಸರ್ವಾಧಿಕಾರಿ ಮೇಲ್ವರ್ಗದ ಜಾತಿ ಮನಸ್ಸಿನ CEO ಇದ್ದಾರೆ ಪ್ರಭು. ಅವರನ್ನ ತಕ್ಷಣ ಅಮಾನತು ಮಾಡಬೇಕು. ನಮ್ಮ ದಲಿತ ಸಂಘರ್ಷ ಸಮಿತಿ ಒತ್ತಾಯ ಮಾಡ್ತದೆ. ತಕ್ಷಣ ಅವರನ್ನ ಅಮಾನತು ಮಾಡಿ ಇಲಾಖಾ ತನಿಖೆಗೆ ಒಳಪಡಿಸಿ ಅವರನ್ನ ಈ ಜಿಲ್ಲೆಯಿಂದ ಬೇರೆ ಕಡೆಗೆ ವರ್ಗಾಯಿಸಬೇಕು. ಈ ಜಿಲ್ಲೆಗೆ ದಲಿತ ಪರವಾದ ಅಧಿಕಾರಿನ ನಿಯೋಜನೆ ಮಾಡಬೇಕು ಅಂತ ನಮ್ಮ ಮಾನ್ಯ ಗೃಹ ಸಚಿವರನ್ನ, ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಒತ್ತಾಯ ಮಾಡ್ತೀವಿ. ಜೊತೆಗೆ ಏನು ಪ್ರಭು ಅವರು ಇದುವರೆಗೂ ಏನು ಅಮಾನತು ಮಾಡಿದ್ದಾರೆ, ಆ ಎಲ್ಲವನ್ನೂ ಕೂಡ ಒಂದು ನ್ಯಾಯಾಂಗ ತನಿಖೆ ಆಗಬೇಕು. ದಯಮಾಡಿ ಅದನ್ನು ಮಾಡಿ. ಇಂಥ ಸರ್ವಾಧಿಕಾರಿ ಧೋರಣೆ ಇರ್ತಕ್ಕಂಥ ಸಿಇಒನ ನಮ್ಮ ಜಿಲ್ಲೆಯಲ್ಲಿ ಒಂದು ಕ್ಷಣನೂ ಇಟ್ಕೋಬಾರ್ದು ಅಂತ ನಾನು ಈ ಸಂದರ್ಭದಲ್ಲಿ ಸರ್ಕಾರವನ್ನು ಒತ್ತಾಯ ಮಾಡ್ತೇವೆ. ಮತ್ತೆ ಮುಂದಿನ ದಿನಗಳಲ್ಲಿ ಪರಿಶಿಷ್ಟ ಜಾತಿ ವರ್ಗದ ಏನು ಇದಿದೆ ಆಯೋಗ ನಮ್ಮ ಬೆಂಗಳೂರಿನಲ್ಲಿ, ಅದಕ್ಕೆ ಈಗ ಮತ್ತೆ ಅಧ್ಯಕ್ಷರು ನೇಮಕ ಮಾಡ್ತಾ ಇದ್ದಾರೆ. ಅದು ಅಧ್ಯಕ್ಷರು ನೇಮಕ ಆದ ತಕ್ಷಣ ನಾವೆಲ್ಲ ನಿಯೋಗ ಹೋಗಿ ಅವರಿಗೊಂದು ಮನವಿ ಸಲ್ಲಿಸಿ ಸಮಾಜ ಕಲ್ಯಾಣ ಸಚಿವರ ಗಮನಕ್ಕೂ ತಗೊಂಬಂದು ಈ
ತನಿಖೆನ ಇವ್ರಿಗೆ ಬೇಕಾಬಿಟ್ಟಿ
ಏನಕ್ಕೆ FIR ಮಾಡ್ತಿತ್ತು?
ಯಾವುದೋ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವ್ರನ್ನ ಒಬ್ಬರನ್ನ ಗೋವಿಂದರಾಜು ಅನ್ನೋರನ್ನ ನೇಮಕ ಮಾಡಿದ್ದಾರೆ ತನಿಖೆ ಮಾಡಲಿಕ್ಕೆ.
ತನಿಖೆ ಮಾಡಲಿ.
ಅವರು ಕೂಡ ದಲಿತರಲ್ಲ, ಅವರು ಬೇರೆ ಉನ್ನತ ಜಾತಿಯವ್ರನ್ನ ಮಾಡಿದ್ದಾರೆ. ಅದರಿಂದ ಅವ್ರೇನು ಮಾಡಿದ್ದಾರೆ, ಅವ್ರಿಗೆ ಬೇಕಾದಂಗೆ ರಿಪೋರ್ಟ್ನ ಕೊಟ್ಟಿದ್ದಾರೆ, ಅವ್ರನ್ನ ಕೂಡ ಅಮಾನತು ಮಾಡಿದ್ದಾರೆ.
ತನಿಖೆ ಸರಿ.
ಇದು ಬಹಳಷ್ಟು ನಮ್ಮ ಜಿಲ್ಲೆನಲ್ಲಿ ಬಹಳಷ್ಟು ಜನ ದಲಿತರಿಗೆ ನೋವುಂಟು ಮಾಡಿದೆ. ಅದರಿಂದ ತಕ್ಷಣ ಪ್ರಭುರವ್ರ ಮೇಲೆ ಕಾನೂನು ಕ್ರಮವನ್ನು ಜರುಗಿಸಬೇಕು. SC ST ಕಾಯ್ದೆ ಅನ್ವಯ ಅವ್ರ ಮೇಲೆ ಕೇಸು ದಾಖಲಾಗಬೇಕು, ನಿವೃತ್ತಿ ಹೊಂದಬೇಕು, ಇವ್ರನ್ನ ನಿವೃತ್ತಿ ಪಡಿಸ್ಬೇಕು. ಈಗಾಗಲೇ ತಮ್ಮ ಪತ್ರಿಕೆ ವರದಿ ಮುಖಾಂತರ ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ ಏನು ಸಬ್ ರಿಜಿಸ್ಟರ್ ಆಫೀಸರ್ ಇದ್ದರು, ಅವ್ರಿಗೆಲ್ಲ ಏನೇನಾಯಿತು ಅನ್ನೋದು ನಿಮಗೂ ಗೊತ್ತಿದೆ. ಅವರನ್ನ ನಿವೃತ್ತಿಗೊಳಿಸಿದ್ದಾರೆ, ಕಡ್ಡಾಯ ನಿವೃತ್ತಿಗೊಳಿಸಿದ್ದಾರೆ.
ಕಡ್ಡಾಯ ನಿವೃತ್ತಿ ಮಾಡಿದ್ರು.
ಅದರ ದಲಿತ ನೌಕರರನ್ನೇ ಗುರಿಯಾಗಿಟ್ಕೊಂಡು ಅವ್ರು ಯಾವುದೇ ತಪ್ಪು ಮಾಡ್ದಿದ್ರು ಸಹ ಅವ್ರನ್ನ FIR ಮಾಡಿಸುವಂಥದ್ದು, ಕೆಲಸದಿಂದ ನಿವೃತ್ತಿ ಮಾಡಿಸುವಂಥದ್ದು ಮಾಡ್ತಾ ಇದ್ದಾರೆ. ಹಾಗಾಗಿ ಇದು ಬಹಳ ತಪ್ಪು, ಇದನ್ನು ಮಾಡಬಾರ್ದು. ಆದ್ದರಿಂದ ಸರ್ಕಾರ ಮತ್ತು ಸಂಬಂಧಪಟ್ಟ ಇಲಾಖೆಗಳು ತಕ್ಷಣ ಎಚ್ಚೆತ್ಕೋಬೇಕು. ಇದು ದಲಿತರಿಗೆ ಮಾಡ್ತಿರ್ತಕ್ಕಂಥ ಅಪಮಾನ, ಅನ್ಯಾಯ ಅಂತ ಈ ಸಂದರ್ಭದಲ್ಲಿ ಸಮಿತಿ ಪತ್ರಿಕಾ ಹೇಳಿಕೆ ಮುಖಾಂತರ ಮನವರಿಕೆ ಮಾಡ್ಕೊಂತ ಇದೆ.
ಎಷ್ಟು ಜನ ಇದ್ದಾರೆ ಸರ್ ಈಗ ಕಡ್ಡಾಯವಾಗಿ ನಿವೃತ್ತಿ ಕೊಡೋದು ನೌಕರರು, ಸಿಬ್ಬಂದಿಗಳು, ಯಾವ್ಯಾವ ಇಲಾಖೆಯವರು?
ಈಗಾಗಲೇ ಸುಮಾರು ಜನ PDOಗಳು,
RDP ಗ್ರಾಮೀಣ ಮತ್ತು ಪಂಚಾಯತ್ ರಾಜ್ ಇಲಾಖೆ,
ಪಂಚಾಯತ್ ರಾಜ್ ಇಲಾಖೆಯವರು ಸುಮಾರು ಜನ
ಗ್ರಾಮ ಪಂಚಾಯತ್.
ಅವ್ರು ಮತ್ತೆ ಅವ್ರ ವ್ಯಾಪ್ತಿಗೆ ಬರ್ತಾರಲ್ಲ ಸರ್, ಮತ್ತೆ ಅವರು.
ಅವರಿಗೆ ಕೆಲಸದಿಂದ ತೆಗೆದಾಕುವಂಥ ಮತ್ತೆ ಸಸ್ಪೆಂಡ್ ಮಾಡುವಂಥ ಅಧಿಕಾರ ಇಲ್ಲ.
ಅಧಿಕಾರ ಇಲ್ಲ.
ಖಚಿತ ಮಾಹಿತಿ ಮೇರೆಗೆ ಇಸ್ಪಿಟ್ ಅಡ್ಡೆ ಮೇಲೆ ಕೊರಟಗೆರೆ ಪೊಲೀಸರು ದಾಳಿ ನಡೆಸಿ 7 ಜನ ಆರೋಪಿಗಳ ಎಡೆಮುರಿ ಕಟ್ಟಿದ್ದಾರೆ. ಹೌದು ವೀಕ್ಷಕರೇ, ಕೊರಟಗೆರೆ ತಾಲೂಕಿನ ಬುಕ್ಕಾಪಟ್ಟಣ ಗ್ರಾಮದ ಹಳ್ಳದಲ್ಲಿ ಇಸ್ಪೀಟ್ ಆಡುತ್ತಿದ್ದ ಗ್ಯಾಂಗ್ ಮೇಲೆ ಸಬ್ ಇನ್ಸ್ಪೆಕ್ಟರ್ ಚೇತನ್ ಕುಮಾರ್ ನೇತೃತ್ವದ ತಂಡ ದಾಳಿ ಮಾಡಿ ಬಂಧಿತ ಆರೋಪಿಗಳಿಂದ ಒಂದು ಎಕ್ಸೆಲ್ ಸೂಪರ್ ದ್ವಿಚಕ್ರ ವಾಹನ ಹಾಗೂ 3 ಫೋನ್ ಜೊತೆಗೆ 4,220 ರೂಪಾಯಿ ಹಣ ಜಪ್ತಿ ಮಾಡಿದ್ದಾರೆ. ಬುಕ್ಕಾಪಟ್ಟಣ ಗ್ರಾಮದ ಗಿರಿರಾಜ್, ಅರುಣ್ ಕುಮಾರ್, ನಾಗರಾಜು, ನಾರಾಯಣಪ್ಪ, ದೊಡ್ಡಯ್ಯ, ಶ್ರೀಧರ್, ರಮೇಶ್ ಈ ಆರೋಪಿಗಳ ಮೇಲೆ ಕೊರಟಗೆರೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ ಎನ್ನಲಾಗಿದೆ. ದಾಳಿ ವೇಳೆ ಕೊರಟಗೆರೆ ಪೊಲೀಸ್ ಠಾಣೆ ಸಬ್ ಇನ್ಸ್ಪೆಕ್ಟರ್ ಚೇತನ್ ಕುಮಾರ್, ಸಿಬ್ಬಂದಿಗಳಾದ ಚನ್ನಮಲ್ಲಿಕಾರ್ಜುನ, ದಯಾನಂದ್, ಮಲ್ಲೇಶ್, ಸಿದ್ದರಾಮು, ನವೀನ್, ರಾಮಚಂದ್ರ ಸೇರಿದಂತೆ ಇತರರು ಈ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದರು.
ಪ್ರತಿ ವರ್ಷದಂತೆ ಈ ವರ್ಷವೂ ಮಧುಗಿರಿ ತಾಲೂಕಿನ ದೊಡ್ಡೇರಿ ಹೋಬಳಿಯ ಜಕ್ಕೇನಹಳ್ಳಿ ಗ್ರಾಮದ ಅಹೋಬಲ ಲಕ್ಷ್ಮೀ ನರಸಿಂಹಸ್ವಾಮಿ ಬ್ರಹ್ಮ ರಥೋತ್ಸವಕ್ಕೆ ಖ್ಯಾತ ಚಲನಚಿತ್ರ ನಟ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಚಾಲನೆ ನೀಡಿದರು. ರಥೋತ್ಸವದಲ್ಲಿ ಪಾಲ್ಗೊಂಡ ಧ್ರುವ ಸರ್ಜಾ ಅವರ ಜೊತೆ ಫೋಟೋ ತೆಗೆಸಿಕೊಳ್ಳಲು ನೂರಾರು ಅಭಿಮಾನಿಗಳು ಮತ್ತು ಭಕ್ತರು ಮುಗಿಬಿದ್ದರು. ಪ್ರತಿನಿತ್ಯ ನೂರಾರು ಕುರಿಗಳು ಮತ್ತು ದನಕರುಗಳಿಗೆ ಜೀವನಾಡಿಯಾಗಿದ್ದ ಗೋಕಟ್ಟಿಗೆ ತಂತಿ ಬೇಲಿ ಹಾಕಿ ನೇಜಂತಿ ಕೆರೆಯ ಹಳ್ಳವನ್ನ ಒತ್ತುವರಿ ಮಾಡಿಕೊಳ್ಳುವುದರ ಜೊತೆಗೆ ಕಾರೇಹಳ್ಳಿಯಿಂದ ಬೆಜ್ಜೆಹಳ್ಳಿಗೆ ಹೋಗುವ ನಕಾಶೆ ರಸ್ತೆಗೆ ತಂತಿ ಬೇಲಿ ಹಾಕಿದ ಬೆಂಗಳೂರು ರಿಯಲ್ ಎಸ್ಟೇಟ್ ಉದ್ಯಮಿ. ಯಾರು ಆ ಉದ್ಯಮಿ, ಏನಿದು ಕತೆ ಅಂತೀರಾ? ಈ ಸ್ಟೋರಿ ನೋಡಿ.
ಮಾಡ್ಯಾರೆ. ಬೇಕಾದ್ರೆ ಹಿಂದ್ಗಡೆ ನೋಡಿ, ಎಲ್ಲ ನೋಡಿ ಸರ್, ಇದೆಲ್ಲ ಚರಂಡಿಕ್ಕಿ ಎಲ್ಲ ಕಿತ್ತವ್ರು ಸರ್ ಕಟ್ಟಡನ. ಈಗ ಈ ತರ ಇದ್ದಿದ್ದು ಸರ್ ಕಟ್ಟಡ. ಇದು ಇದನ್ನೆಲ್ಲ ಕಿತ್ತಾಕ್ಬೇಕಂಬುದೇ ಇರೋದು ಅವರು ಅನಿಸಿಕೆ ಬಿಟ್ರೆ ನಾವು ಅಲ್ಲಿದ್ದ ಇಲ್ಲಿ ತಡೆಯ ಹೊತ್ತಿ ನಿಲ್ಸ್ಯಾರ. ನಾವ್ ಇಲ್ದಾಗ ನೋಡಿ ಹಿಂದೆ ಕಿತ್ತವ್ರಿ.
ಹೌದು ವೀಕ್ಷಕರೇ, ಶಿರಾ ತಾಲೂಕಿನ ಜನರ ಮತ್ತು ದನಕರುಗಳ ಜೀವನಾಡಿಯಾಗಿರುವ ನೇಜಂತಿ ಕೆರೆಯ ಹಳ್ಳವನ್ನ ಒತ್ತುವರಿ ಮಾಡಿಕೊಳ್ಳಲಾಗಿದೆ. ಈತ ಕಂಡು ಕಾಣದಂತಿರುವ ಕಂದಾಯ ಇಲಾಖೆ ವಿರುದ್ಧ ಸಿಡಿದೆದ್ದ ರೈತ ಸಂಘ ಗೋ ಕಟ್ಟೆಗೆ ಹಾಕಿರುವ ತಂತಿ ಬೇಲಿ ತೆರವುಗೊಳಿಸುವಂತೆ ಕರ್ನಾಟಕ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ನಾದನೂರು ಕೆಂಚಪ್ಪ ಒತ್ತಾಯಿಸಿದ್ದಾರೆ.
10 ಅಡಿ 15 ಅಡಿ ರಸ್ತೆ ಇದೆ ಇದು. 15 ಅಡಿ ರಸ್ತೆಗೆ ಕನಿಷ್ಠ ಇದಕ್ಕೆ ಒಂದು 3 ಅಡಿನಾದ್ರೂ ಆ ಕಡೆ ಕಾಯ್ಕೋಬೇಕು. ಗೋಗಟ್ಟೆನೂ ಸಾರ್ವಜನಿಕ ಗೋಗಟ್ಟೆನೂ ಒತ್ತುವರಿ ಮಾಡಿ ಪೂರ್ತಿ ರಸ್ತೆನೇ ಒತ್ತುವರಿ ಮಾಡ್ಕೊಂಡಿದ್ದಾರೆ.
ಈ ಗೋಗಟ್ಟೆ ಎಲ್ಲಿ ಕಾಣ್ತಾ ಇರುತ್ತೆ? ಗೋಗಟ್ಟೆ ಯಾವ್ದು ಹೇಳ್ರಿ?
ಇದು ಗೋಗಟ್ಟೆ.
ನಿಜನಾ?
ಹಾ, ಗೋಗಟ್ಟೆಯನ್ನು ಒತ್ತುವರಿ.
ಈಗ ಇದ್ರ ಸೇರಿಸಿ ತಂತಿ ಹಾಕಿರೋದು.
ಹಾ, ಗೋಗಟ್ಟೆಯನ್ನು ಸೇರಿಸಿ ಸಾರ್ವಜನಿಕ ರಸ್ತೆಗೂ ಒತ್ತುವರಿ ಮಾಡ್ಕೊಂಡು ಗೋಗಟ್ಟೆಯನ್ನು ಒತ್ತುವರಿ ಮಾಡ್ಕೊಂಡಿದ್ದಾರೆ.
ಗೋಗಟ್ಟೆ ಎಷ್ಟಿರ್ಬೋದು ಅಂದಾಜು ಅದು?
ಗೋಗಟ್ಟೆ 1.5 ಎಕರೆ ಬರ್ತದೆ ಇದು ಅಂದಾಜು.
ಎಷ್ಟು ದನ ಕರುಗಳಿಗೆ ಅನುಕೂಲ ಆಗೋದು?
ಈ ಭಾಗದಲ್ಲಿ ಈಗ ಆಲ್ರೆಡಿ ದ್ವಾರನಕುಂಟೆ, ನೇಜಿಂತೆ, ಕಾರೆಹಳ್ಳಿ, ಈ ಭಾಗದಲ್ಲಿ ಬೆಜ್ಜಹಳ್ಳಿ, ಇಷ್ಟು ಜಾನುವಾರುಗಳಿಗೂ ಇದು ಗೋಮಾಳ ಇತ್ತು ಮುಂಚೆ ಅಂತ ಸಾರ್ವಜನಿಕರು ಹೇಳ್ತಾರೆ. ಇಷ್ಟು ಜನಗಳು ಜಾನುವಾರುಗಳನ್ನು ಈ ಗ್ರಾಮದಾಗ ಬಂದು ಈ ಕಟ್ಟೆಯಲ್ಲಿ ನೀರು ಕುಡ್ಕೊಂಡು ಈ ಸುತ್ತಾರ ಗೋಮಾಳದಲ್ಲಿ ಮೇಯ್ತಿದ್ವು. ಈಗ ಪಕ್ಕದ ಈ 19ನೇ ಸರ್ವೆ ನಂಬರಿನ ಪಕ್ಕದಲ್ಲಿ ಇರೋದೇ ಗೋಮಾಳ. ಅದು ಆ ಗೋಮಾಳದ ಜೊತೆಗೆ ಅಲ್ಲಿ ಸಾರ್ವಜನಿಕ ಹಳ್ಳ ಬರ್ತೈತೆ, ಏನೋ ಕೋಡಿ ಹಳ್ಳ, ಏನು ನೇಜಂತೆ ಕೆರೆ ಕೋಡಿ ಹಳ್ಳನೂ ಒತ್ತುವರಿ ಮಾಡಿದ್ದಾರೆ JCBಲಿ ವಿರೂಪಗೊಳಿಸಿ. ಆಮೇಲೆ ಈ ಸಾರ್ವಜನಿಕರ ರಸ್ತೆ ಏನಿತ್ತು ಅದನ್ನು ಒತ್ತುವರಿ ಮಾಡ್ಕೊಂಡು ಗೋಗಟ್ಟನ್ನು ಒತ್ತುವರಿ ಮಾಡ್ಕೊಂಡಿದ್ದಾರೆ. ಇದಕ್ಕೆ ರೆವಿನ್ಯೂ ಇಲಾಖೆಯವರು ಆಲ್ರೆಡಿ VA ಮತ್ತು RI ಅವರು ಬಂದು, ಜಗದೀಶ್ ಅಂತ ಯಾರೋ ಅವ್ರು ಬಂದು ನೋಡ್ಕೊಂಡು ಹೋಗಿ ಅವ್ರಿಗೂ ತಾಕೀತು ಮಾಡಿದ್ದಾರೆ. ಆದರೆ ಇಷ್ಟೆಲ್ಲ ಒತ್ತುವರಿ ಮಾಡಿದ್ರು ಕಂಡರು ಕಾಮ್ದಂಗೆ ಮೌನವಾಗಿರೋದು ಇದ್ರ ಉದ್ದೇಶ ಏನು ಅಂತ ನಮಗೆ ಗೊತ್ತಿಲ್ಲ. ಇದಕ್ಕೆ ಸಂಬಂಧಪಟ್ಟಂಥ ತಹಸೀಲ್ದಾರರೇ ಉತ್ತರ ಕೊಡ್ಬೇಕು ನಮಗೆ. ಆಮೇಲೆ ಇದಕ್ಕೆ ನಾವು ತಿಳಿದ ಮಟ್ಟಿಗೆ ಪೊಲೀಸ್ ಇಲಾಖೆಯವರು ಕುಮ್ಮಕ್ಕಿದೆ ಅವ್ರಿಗೆ. ಪೊಲೀಸ್ ಇಲಾಖೆಯವರು ಆಲ್ರೆಡಿ ಸಂಬಂಧಪಟ್ಟಂಥ ಹುಡುಗರನ್ನ ಕರೆದು ಫೋನ್ನಾಗೆಲ್ಲ ಬೈದು ನೀನು ಶಿಕ್ಷೆ ಮಾಡ್ತೀನಿ ಏನಾದರೂ ಅವ್ರಿಗೆ ತೊಂದರೆ ಕೊಟ್ಟರೆ ಅಂತ ಅವರು ನನ್ನ ಹತ್ರ ಬಂದು ಹೇಳ್ಕೊಂಡಿದ್ದಾರೆ. ನಾನು ಹೋಗಿ ಅಲ್ಲಿ ಮಾತಾಡಿದ್ದೀನಿ. ಇದು ಈಗ ಹಿಂಗಾಗೋದಾದರೆ ಮೊನ್ನೆ ತಹಸೀಲ್ದಾರ್ ಅವರು ತಕ್ಷಣ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಬೇಕು. ಇಲ್ಲಿ ಆಗಿರೋಂಥ ಸಾರ್ವಜನಿಕ ಗೋಗಟ್ಟೆಯನ್ನು ವಿರೂಪಗೊಳಿಸಿದ್ದಾರೆ. ಒತ್ತುವರಿ ಮಾಡೋದ್ರೊಳಗೆ ಹಿಂದ್ಗಡೆ ಈ ಏರಿಯಾನ ವಿರೂಪಗೊಳಿಸಿದ್ದಾರೆ. ಆಮೇಲೆ ಕೆರೆ ಕೋಡಿ ಹಳ್ಳವನ್ನು JCBಯಲ್ಲಿ ಎಲ್ಲ ಅಬಾಜ್ ಮಾಡಿ ಮುಳ್ತಂತಿ ಹಾಕೊಂಡಿದ್ದಾರೆ. ಇದಕ್ಕೆ ಕಾನೂನು ಲ್ಯಾಂಡ್ ಆಕ್ಟ್ ಪ್ರಕಾರನ ಇವನಿಗೆ ಏನು ಶಿಕ್ಷೆ ಕೊಡಬೇಕು ತಕ್ಷಣ ಕೊಡಬೇಕು. ಈ ಜಾಗನ ಒತ್ತುವರಿ ಮಾಡಿದ್ರೆ ತಕ್ಷಣ ಬಿಡುಗಡೆ ಮಾಡಬೇಕು. ಸಾರ್ವಜನಿಕರಿಗೆ ತೊಂದರೆ ಆಗ್ತತೆ, ಜಾನುವಾರುಗಳಿಗೆ ತೊಂದರೆ ಆಗ್ತತೆ. ಮಾಡಲಿಲ್ಲ ಅಂತಂದರೆ ನಾವು ಉಗ್ರ ಹೋರಾಟ ಮಾಡ್ತೀವಿ. ಇದು ನಮ್ಮ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಶಿರಾ ತಾಲೂಕಿನ ಹುಲಿಕುಂಟೆ ಹೋಬಳಿಯ ನೇಜಂತಿ ಸರ್ವೆ ನಂಬರ್ 19ರಲ್ಲಿ 20 ಎಕರೆ ಜಮೀನು ಖರೀದಿಸಿರುವ ಭೂಮಾಲೀಕ ಜಯಸಿಂಹ ಮತ್ತು ಇತರರು ಈ ಸರ್ವೆ ನಂಬರ್ನಲ್ಲಿ ಕಳೆದ 50 ವರ್ಷಗಳಿಂದ ಗೋಕಟ್ಟೆ ಇದ್ದು, ನೇಜಂತಿ, ದ್ವಾರನಕುಂಟೆ, ವಜರಹಳ್ಳಿ, ಕಾರೇಹಳ್ಳಿ ಗ್ರಾಮಗಳ ಸಾವಿರಾರು ಕುರಿಗಳಿಗೆ ನೀರು ಕುಡಿಯಲು ಈ ಗೋಕಟ್ಟೆಯೇ ಅವಲಂಬಿತವಾಗಿತ್ತು.
ಕಟ್ಟೆನಿಲ್ಲ ಅಂತ ಹೇಳಿ ಬೌಂಡ್ರಿ ಶಿಫ್ಟ್ ಮಾಡ್ಬೇಕಂತ ಮಾಡಿದ್ದವ್ರು. ಈಗ ನೋಡಿ ಸರ್, ಈ ತರ ಐತೆ ಕಟ್ಟಡ. ಇದು ಕಟ್ಟಡ ಇದೇ ತರ ಇದ್ದಿದ್ದ ಕಟ್ಟಡ ಅಲ್ಲಿ ಕಿತ್ತವ್ರೆ.
ಹಿಂದ್ಗಡೆ ಬೇರೆನೆ ಎಲ್ಲ ಮಣ್ಣು ಸುಮ್ಮನೆ ಲೈಟಾಗಿ ಬಿಟ್ಟವ್ರೆ. ಇದು ಕಟ್ಟಡ ನಿಲ್ಲದೇ ಇಲ್ಲ, ಮಳೆ ಬಂದ್ರಿ ಎಲ್ಲ ನಲಸವು ಮಾಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಹಿಂದ್ಗಡೆ ಐತಿ ಬರೀ ಎಲ್ಲ ಕಿತ್ತವ್ರಿ ಹಿಂದ್ಗಡೆ.
ಇದೀಗ ಭೂಮಾಲೀಕ ನನ್ನ ಜಮೀನು ವ್ಯಾಪ್ತಿಯಲ್ಲಿ ಕಟ್ಟೆ ಬರುತ್ತದೆ, ಸರ್ವೆ ನಂಬರ್ 19ರಲ್ಲಿ ಯಾವುದೇ ಕಾಲುದಾರಿ ರಸ್ತೆ ಇರುವುದಿಲ್ಲ ಎಂದು ದೌರ್ಜನ್ಯ ಮಾಡಿ ಕಂದಾಯ ಇಲಾಖೆ ಅಧಿಕಾರಿಗಳ ಸಹಾಯದಿಂದ ತಂತಿ ಮೇಲೆ ಹಾಕಿ ಸ್ಥಳೀಯರ ಮೇಲೆ ದೌರ್ಜನ್ಯ ನಡೆಸುತ್ತಿದ್ದಾನೆ ಎಂದು ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ನಾದೂರು ಕೆಂಚಪ್ಪ ಆರೋಪಿಸಿದ್ದಾರೆ.
ಇವತ್ತು ಈ ನೇಜಿಂತೆ ಗ್ರಾಮದಲ್ಲಿ ಸಿರಾ ತಾಲೂಕು ಹುಲಿಕುಂಟೆ ಹೋಬಳಿ ನೇಜಿಂತೆ ಗ್ರಾಮ ಸರ್ವೆ ನಂಬರು 19ರಲ್ಲಿ ಸಾರ್ವಜನಿಕರ ಗೋಗಟ್ಟೆಯನ್ನು ಯಾರೋ ಇವರು ಸುಮಾರು ಜಯಸಿಂಹ ಮತ್ತು ಕುಂಬಯ್ಯ, ಯೋಗರಾಜು, ಬಿನ್ನು ಕರಿಗಿರಿಯಯ್ಯ, ಸಾಕಮ್ಮ ಕೊಂ ನಾಗರಾಜು, ದೊಡ್ಡ ನರಸಯ್ಯ ಲೇಟು ನರಸಿಂಗಯ್ಯ, ಕೃಷ್ಣಮೂರ್ತಿ ಲೇಟು ನರಸೀಯಪ್ಪ ಮತ್ತು ಜಯಮ್ಮ ಕೊಮ್ಮು ನರಸಿಂಹಯ್ಯ, ಇವರು ಒಟ್ಟು ಜಮೀನು ಬಂದ್ಬಿಟ್ಟು 22 ಎಕರೆ 4 ಕುಂಟೆ ಜಮೀನನ್ನು ಯಾರೋ ರಿಯಲ್ ಎಸ್ಟೇಟ್ನವರು ಬಂದು ಇದನ್ನು ತಗೊಂಡಿದ್ದಾರೆ. ಅವರು ಇದನ್ನು ಸಾರ್ವಜನಿಕರ ಗೋಗಟ್ಟೆಯನ್ನು ಯಾವುದೇ ಕಾರಣಕ್ಕೂ ನೀವು ಅದಕ್ಕೆ ಫೆನ್ಸ್ ಮಾಡಬೇಡ್ರಿ ಅಂತ ನಾವು ಆಲೇ ಒಂದು ಸರಿ ಸಂಬಂಧಪಟ್ಟಂಥ ರೆವಿನ್ಯೂ VA ಅವ್ರನ್ನ ಮತ್ತು RI ಅವ್ರನ್ನ ಕರೆಸಿ ಇಲ್ಲಿ ಅವರಿಗೆ ಮಾಹಿತಿನೂ ಕೊಟ್ಟಿತ್ತು. ಆದರೂ ಕೂಡ ಇವರು ಈಗ ಅದನ್ನು ಅವ್ರ ಮಾತನ್ನು, ರೆವಿನ್ಯೂ ಅಧಿಕಾರಿಗಳ ಮಾತನ್ನು ಧಿಕ್ಕರಿಸಿ ಇಲ್ಲಿ ಫೆನ್ಸ್ ಹಾಕೊಂಡಿದ್ದಾರೆ. ಇದ್ರ ಗೋಗಟ್ಟೆ ಮೂಲ ಉದ್ದೇಶ ಏನು ಅಂದರೆ, ಮಳೆಗಾಲದಲ್ಲಿ ಈ ಭಾಗದಲ್ಲಿ ಸಾಕಷ್ಟು ಹಿಂದುಳಿದ ವರ್ಗದವರೇ ಇದ್ದಾರೆ ಮತ್ತು ಕುರಿಗಾಯಿಗಳು ಮತ್ತು ಈ ಭಾಗದ ಜಾನುವಾರುಗಳಿಗೆ ಕುಡಿಯೋಕ್ಕೆ ಇದೊಂದೇ ಗೋಗಟ್ಟೆ ಇರೋದು. ಇದು ಕೆರೆ ಇದೆ ಪಕ್ಕದಲ್ಲಿ. ಈ ಗೋಗಟ್ಟೆಯನ್ನು ಜಾನುವಾರುಗಳಿಗೆ ಮತ್ತು ಸಾರ್ವಜನಿಕರಿಗೆ ಉಪಯೋಗ ಆಗಲಿ ಅಂತಲೇ ಕಟ್ಸಿರೋದು. ಅದನ್ನು ಇವತ್ತು ರೆವಿನ್ಯೂ ಲ್ಯಾಂಡ್ ಆ್ಯಕ್ಟ್ ಪ್ರಕಾರನ ಯಾವುದೇ ನೈಸರ್ಗಿಕ ಸಂಪನ್ಮೂಲಗಳಾಗ್ಬೋದು, ಸಾರ್ವಜನಿಕ ಆಸ್ತಿಗಳಾಗ್ಬೋದು, ರಸ್ತೆಗಳಾಗ್ಬೋದು, ಕಾಲಾದಿಗಳಾಗ್ಬಾರ್ದು, ಅವನ್ನ ಯಾರೇ ಜಮೀನು ತಗೊಂಡ್ರೂ ಕೂಡ ಡಿಸ್ಟರ್ಬ್ ಮಾಡಬಾರ್ದು ಅಂತ ಒಂದು ಕಾನೂನಿದೆ. ಆ ಕಾನೂನನ್ನು ಉಲ್ಲಂಘನೆ ಮಾಡಿ ಇವರು ಇವತ್ತು ಫೆನ್ಸ್ ಹಾಕ್ಕೊಂಡಿದ್ದಾರೆ. ಏನು ಈ ಜಮೀನು ಮಾಲೀಕರು ಏನು ಒಂದು 4-5 ಜನ ಇದ್ದಾರೆ, ಇವರು ಆ ಕಡೆ ತುಮಕೂರು ಭಾಗದವರು ಅಂತ ಹೇಳ್ತಾರೆ ಈ ಸ್ಥಳೀಯರು ಇವರು ತಗೊಂಡಿರೋರು. ಇದು ಈ ಭಾಗದ ಕಾಡುಗೊಲ್ಲ ಜನಾಂಗದ ಕುರಿಗಾಯಿಗಳು ಬಂದು ಇದನ್ನ ಫೆನ್ಸ್ ಹಾಕಬೇಡ್ರಿ ಅಂತ ತಡೆದಿದ್ದಕ್ಕೋಸ್ಕರನೇ ಇವರು ಪಟ್ನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಕೇಸ್ ಮಾಡಿದ್ದಾರೆ ಅವ್ರ ಮೇಲೆ. ನಮ್ಮದು ಗೋಗಟ್ಟೆ ಇದೆ, ಈ ಗೋಗಟ್ಟೆ ನನ್ನ ಜಮೀನಲ್ಲಿ ಇರೋದ್ರಿಂದ ಇವರು ಅಡ್ಡಿ ಮಾಡ್ತಾ ಇದ್ದಾರೆ, ಇವರಿಗೆ ಕರೆದು ನಮಗೆ ಅವರಿಗೆ ಒಂದು ಶಿಕ್ಷೆ ಕೊಡಿ, ನಮಗೆ ನ್ಯಾಯ ಕೊಡ್ರಿ ಅಂತ. ನಾವು ಅಲ್ಲಿಗೆ ಹೋಗಿದ್ದೆ. ಆದರೆ ಆ್ಯಕ್ಚುಲಿ ಇದು ಪೊಲೀಸ್ ಇಲಾಖೆಗೆ ಇದು ಒಳಪಡೋದಿಲ್ಲ. ಪೊಲೀಸ್ ಇಲಾಖೆಯವರು ರೆವಿನ್ಯೂ ವಿಚಾರಗಳನ್ನ ಬಗೆಹರಿಸೋದಾದರೆ ಸಾಕಷ್ಟು ಇದಾವೆ ಈ ದೇಶದಲ್ಲಿ, ಅವರೇ ಬಗೆಹರಿಸ್ಕೊಂಡ್ಬಿಡ್ಲಿ. ತಹಶೀಲ್ದಾರರು AC DC ಯಾಕೆ ಬೇಕು?
ಇದನ್ನು ದಯವಿಟ್ಟು ಮಾನ್ಯ SP ಅವರು ಈ ವಿಚಾರದಲ್ಲಿ ಯಾವುದೇ ಸಿವಿಲ್ ಮ್ಯಾಟ್ರುಗಳು ಬಂದಾಗ ಅವನ್ನ ತಕ್ಷಣ ಸಂಬಂಧಪಟ್ಟ ಇಲಾಖೆಗೆ ವರ್ಗಾಯಿಸಬೇಕು ಬಿಟ್ಟರೆ ಅಲ್ಲಿ ಯಾವುದೇ ಥರವಾದ್ದು ಮುತುವರ್ಜಿ ವಹಿಸ್ಕೂಡ್ದು ಅನ್ನೋದನ್ನು ಕಡಾಖಂಡಿತವಾಗಿ ಸಂಬಂಧಪಟ್ಟಂಥ ಇಲಾಖೆಗೆ ಅವರು ವಾರ್ನ್ ಮಾಡಬೇಕು. ಇಲ್ಲೇನಾಗಿದೆ ಅಂದರೆ ಅಮಾಯಕರು, ಅಸಹಾಯಕರು, ಹೆಬ್ಬೆಟ್ನವ್ರು ಇರೋದ್ರಿಂದ ಅವರಿಗೆ ಸುಮ್ಮನೆ ಎದುರಿಸಿ ಬದರಿಸಿ ಇವತ್ತು ಮಾತಾಡ್ದಂಗೆ ಮಾಡಿ ಫೆನ್ಸ್ ಹಾಕಿದ್ದಾರೆ. ಇಲ್ಲಿ ಕೆಲವು ಪಟ್ಟಭದ್ರ ಶಕ್ತಿಗಳು ಈ ಒಂದು ರಿಯಲ್ ಎಸ್ಟೇಟ್ ದಂಧೆ ಅವರಿಗೇನೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇದು ಎಷ್ಟು ಮಟ್ಟಿನ ನ್ಯಾಯ? ಇದಕ್ಕೆ ಸಂಬಂಧಪಟ್ಟಂಥ ತಹಶೀಲ್ದಾರ್ ಆಗ್ಬೋದು ಮತ್ತು AC ಅವರಾಗ್ಬೋದು, ಜಿಲ್ಲಾಧಿಕಾರಿಗಳು ಮತ್ತು ಈ ಭಾಗದ ಇವತ್ತು ಜನಪ್ರತಿನಿಧಿಗಳಾದಂಥ ಮತ್ತು ನಮ್ಮ ತಾಲೂಕು MLA ಅವರಾದಂಥ ಜಯಚಂದ್ರ ಅವರು ಇದ್ದಾರೆ. ಅವ್ರ ಗಮನಕ್ಕೆ ಹೋಗೈತೋ ಇಲ್ವೋ ಗೊತ್ತಿಲ್ಲ ನನಗೆ. ಆದರೂ ಕೂಡ ಇದನ್ನು ತಕ್ಷಣ ತುರ್ತು ಕ್ರಮ ಕೈಗೊಂಡು ಇವರು ಮಾಡಿರೋದು ಖಂಡಿತವಾಗ್ಲೂ ಅಕ್ಷಮ್ಯ ಅಪರಾಧ. ಜೊತೆಗೆ ಈ ಗೋಗಟ್ಟೆ ಹಿಂಭಾಗದಲ್ಲಿ ನಾನೀಗ ತೋರಿಸ್ತೀನಿ, ಇಲ್ಲಿ ಕಲ್ಲುಗಳನ್ನೆಲ್ಲ ಕಿತ್ತಿದ್ದಾರೆ. ಗೋಗಟ್ಟೆ ಹಿಂಭಾಗದ ಈಗ ಕೆರೆ ಈ ಗೋಗಟ್ಟೆ ಏರಿಯನ್ನು ವಿರೂಪಗೊಳಿಸಿದ್ದಾರೆ. ಯಾಕೆಂದರೆ ಗೋಗಟ್ಟೆಯನ್ನು ಸಂಪೂರ್ಣವಾಗಿ ನೆಲಸಮ ಮಾಡಿಬಿಡೋಣ, ಇಲ್ಲೇನು ಗೋಗಟ್ಟೆ ಇಲ್ದಂಗೆ ಮಾಡಬೇಕು ಅಂತ ಸ್ವಲ್ಪ ಸ್ವಲ್ಪ JCBಯಲ್ಲಿ ದೊಗಿತಾ ಇದ್ದಾರೆ. ಅದನ್ನು ಲೆವೆಲ್ ಮಾಡ್ಕೊಂಡು ಇದನ್ನು ಗೋಗಟ್ಟೆ ಇಲ್ದಂಗೆ ಮಾಡ್ಕೊಂಡು ಆಸ್ತಿ ಮಾಡ್ಕೋಬೇಕು ಅಂತ. ಇದ್ರ ಜೊತೆಗೆ ಮೂಲ ನಕ್ಷೆಯಲ್ಲಿ ಏನು ಕಾರೇಹಳ್ಳಿಯಿಂದ ಬೆಜ್ಜಿಹಳ್ಳಿಗೆ ಒಂದು ಕಾಲಾದಿ ಇದೆ. ಆ ಕಾಲಾದಿನೂ ಬಿಡ್ದಂಗೆ ಸಾರ್ವಜನಿಕ, ಅದು ಮೂಲ ಕಾಲಾದಿ, ಏನು ಹೊಸ್ದಾಗೇನು ಮಾಡಿರೋದಲ್ಲ. ಈಗ ಏನು ಈ ನಕ್ಷೆ ಪ್ರಕಾರ, ಈ ನಕ್ಷೆ ಇದೆ ಇಲ್ಲಿ, ನಾನು ನಕ್ಷೆಯನ್ನು ತೋರಿಸ್ತೀನಿ ನೋಡಿ. ಈ ನಕ್ಷೆ ಪ್ರಕಾರ ಇಲ್ಲಿದೆ ನೋಡಿ, ಕಾರೇಹಳ್ಳಿಯಿಂದ ಬೆಜ್ಜಿಹಳ್ಳಿಗೆ ಕಾಲಾದಿ ಇದೆ ಅಂತ. ಕಾಲ್ದಾರಿ ಇದ್ರೂ ಕೂಡ ಅದನ್ನು ರೆವಿನ್ಯೂ ಆಕ್ಟ್ನಲ್ಲಿ ಸ್ಪಷ್ಟವಾಗಿದೆ, ಕಾಲ್ದಾರಿ ಆಗಲಿ, ಹಳ್ಳಗಳಾಗಲಿ, ಗೋಗಟ್ಟೆಗಳಾಗಲಿ ಡಿಸ್ಟರ್ಬ್ ಮಾಡಬಾರ್ದು ಅಂತ. ಇದನ್ನು ಏಕಾಏಕಿ ಮಾಡಿದ್ದಾರೆ ಅಂತಂದರೆ ಇದಕ್ಕೆ ಯಾರು ಸಪೋರ್ಟ್ ಕೊಡ್ತಾರೆ? ಪಟ್ಟಭದ್ರ ಶಕ್ತಿಗಳು ಯಾರಿದ್ದಾರೆ? ತಕ್ಷಣ ಇದಕ್ಕೆ ಸಂಬಂಧಪಟ್ಟಂಥ ಜಮೀನು ಮಾಲೀಕನ್ನು ಕರೆಸಿ ಅವನಿಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಅವನಿಗೆ ಏನು ಇವತ್ತು ಸಾರ್ವಜನಿಕ ಆಸ್ತಿಯನ್ನು ಒತ್ತುವರಿ ಮಾಡ್ಕೊಂಡು ಇವನು ಫೆನ್ಸ್ ಹಾಕಿದ್ದಾನೆ, ತಕ್ಷಣ ತೆರವುಗೊಳಿಸ್ಬೇಕು. ಇಲ್ಲ ಅಂತಂದರೆ ನಾವು ಯಾವುದೇ ಕಾರಣಕ್ಕೂ ಅವನ್ನಂತೂ ಬಿಡೋಂಥ ಪ್ರಶ್ನೆನೇ ಇಲ್ಲ. ಸಂಬಂಧಪಟ್ಟ ಇಲಾಖೆಯವರು ತುರ್ತು ಕ್ರಮ ವಹಿಸಲಿಲ್ಲ ಅಂದರೆ ನಾವು ಉಗ್ರ ಹೋರಾಟ ಮಾಡ್ತೀವಿ. ಯಾಕೆಂದರೆ ಇದು ಸಾರ್ವಜನಿಕ ಆಸ್ತಿ, ಏನು ಅವ್ರ ಅಪ್ಪನ ಮನೆ ಆಸ್ತಿ ಅಲ್ಲ. ಅವನು ತಗೊಂಡಿರ್ಬೋದು ಆಸ್ತಿನ, ನಾವು ಅದನ್ನು ಅಡ್ಡಿ ಮಾಡ್ತಾ ಇಲ್ಲ. ಅವ್ನು ದುಡ್ಡು ಕೊಟ್ಟಿದ್ದಾನೆ, ಅವನ ಆಸ್ತಿ ಅನುಭವಿಸ್ಕೊಂಬ್ಲಿ. ಸಾರ್ವಜನಿಕವಾಗಿರೋಂಥ ಗೋಗಟ್ಟೆಗಳನ್ನು, ಕಾಲಾದಿಗಳನ್ನು ಅವನು ಒತ್ತುವರಿ ಮಾಡ್ಕಂತ ಯಾವ ಕಾನೂನು ಹೇಳ್ತೈತೆ? ಲ್ಯಾಂಡ್ ಆಕ್ಟ್ ಹೇಳ್ತೈತಾ? ಇದಕ್ಕೆ ಯಾಕೆ ಇಲ್ಲವರೆಗೂ ಈಗ ರೆವಿನ್ಯೂದವ್ರಿಗೂ ಗಮನಕ್ಕೆ ತಂದಿದ್ದೀವಿ, ಅವರು ಬಂದು ಹೇಳಿದ್ರು ಕೂಡ ಯಾಕೆ ಮೌನವಾಗಿದ್ದಾರೆ ನಮಗೆ ಗೊತ್ತಿಲ್ಲ. ದಯವಿಟ್ಟು ಸಂಬಂಧಪಟ್ಟಂಥ ಈ ತಾಲ್ಲೂಕು ತಹಸೀಲ್ದಾರ್ ಅವರು ತಕ್ಷಣ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಬೇಕು. ಸಂಬಂಧಪಟ್ಟಂಥ ಮಾಲೀಕ ಏನಿದ್ದಾನೆ ಅವನಿಗೆ ನೋಟಿಸ್ ಕೊಟ್ಟು ಇದನ್ನು ತೆರವುಗೊಳಿಸ್ಬೇಕು. ಇಲ್ಲ ಅಂದರೆ ರಕ್ಷಣಾ ಇಲಾಖೆಯವ್ರನ್ನ ಕರ್ಕೊಂಬಂದು ಅದ್ರ ಮುಖಾಂತರನೇ ಸಂಬಂಧಪಟ್ಟ ಈ ಇಲಾಖೆನೇ ತೆರವುಗೊಳಿಸ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀವಿ. ಒಂದು ವೇಳೆ ತೆರವುಗೊಳಿಸ್ಲಿಲ್ಲ ಅಂತಂದರೆ ಈ ಭಾಗದ ಕುರಿಗಾಯಿಗಳು ಮತ್ತು ನಮ್ಮ ರೈತ ಸಂಘ ಮತ್ತು ಇಲ್ಲಿನ ಸಾರ್ವಜನಿಕರು ನಾವು ನೇರವಾಗಿ ಸಂಬಂಧಪಟ್ಟಂಥ ತಹಸೀಲ್ದಾರ್ ಕಚೇರಿಗೆ ಬಂದು ಕುರಿ ಕತ್ತೆಗಳನ್ನೆಲ್ಲ ತಂದು ಅಲ್ಲಿಗೆ ಬಿಡ್ತೀವಿ. ಅವರು ಆ ಹುಲ್ಲು, ಮೇವು, ನೀರು ಎಲ್ಲ ಅವರೇ ಕೊಡಲಿ. ಈ ಇಲಾಖೆ ಮುಂದೆನೇ ಸ್ಟ್ರೈಕ್ ಮಾಡ್ತೀವಿ ನಾವು. ಇದು ನನ್ನ ಈ ಮೂಲಕ ನಾನು ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳಿಗೆ ಸ್ಟ್ರಿಕ್ಟಾಗಿ ನನ್ನ ಸಾರ್ವಜನಿಕರ ಪರವಾಗಿ ಮಾತು.
ಯಾವುದೇ ಜಮೀನಿನಲ್ಲಿ ಗೋಕಟ್ಟೆ ಇದ್ದರೆ ಅದು ಸಾರ್ವಜನಿಕರ ದನ ಕರುಗಳು ಕುಡಿಯುವ ನೀರಿನ ಸಹಾಯಕ್ಕಾಗಿ ಇರುತ್ತದೆ. ಇಂತಹ ನಿಯಮಾವಳಿಗಳು ಕಂದಾಯ ಇಲಾಖೆಯ ಅಧಿಕಾರಿಗಳಿಗೂ ಗೊತ್ತಿದ್ದರೂ ಲ್ಯಾಂಡ್ ಮಾಫಿಯಾ ಜೊತೆ ಅಧಿಕಾರಿಗಳು ಕೈಜೋಡಿಸಿ ತಂತಿ ಬೇಲಿ ಹಾಕಲು ನೆರವಾಗಿದ್ದಾರೆ. ಇದಲ್ಲದೆ ಸರ್ಕಾರಿ ಹಳ್ಳ ಕೂಡ ಒತ್ತುವರಿ ಮಾಡಿ ತಂತಿ ಬೇಲಿ ಹಾಕಿರುವುದು ಅಧಿಕಾರಿಗಳ ತೀವ್ರ ನಿರ್ಲಕ್ಷ್ಯದ ಫಲ ಎಂದು ರೈತರು ಆರೋಪಿಸಿದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳು ತಕ್ಷಣ ಮಧ್ಯಪ್ರವೇಶಿಸಿ ಈ ಗೋಕಟ್ಟೆಗೆ ಹಾಕಿರುವ ತಂತಿ ಬೇಲಿ ತೆರವುಗೊಳಿಸಿ ಕುರಿ ದನಗಳಿಗೆ ನೀರು ಕುಡಿಯಲು ಅವಕಾಶ ಕಲ್ಪಿಸಬೇಕು ಎಂದು ಒತ್ತಾಯಿಸಿದ್ದಾರೆ. ಕರ್ನಾಟಕ ರೈತ ಸಂಘದ ನೇಜಂತಿ ಘಟಕದ ಅಧ್ಯಕ್ಷ ಗೋಪಾಲಕೃಷ್ಣ, ಸದಸ್ಯ ಲೋಕೇಶ್, ರೈತ ಮುಖಂಡರಾದ ನಾಗಣ್ಣ, ಸಾಹುಕಾರಪ್ಪ, ಕೃಷ್ಣಮೂರ್ತಿ, ಚಿಕ್ಕಣ್ಣ, ನಾಗಣ್ಣ, ಸರೋಜಮ್ಮ, ಮಂಜುಳಾ, ಕರಿಯಮ್ಮ, ಮಧು ಸೇರಿದಂತೆ ಹಲವಾರು ರೈತರು ಉಪಸ್ಥಿತರಿದ್ದರು. ಅಡಿಗೆ ಸಿಲಿಂಡರ್ ಸೋರಿಕೆಯಿಂದ ಸ್ಫೋಟ ಸಂಭವಿಸಿ 5 ಕುರಿಗಳು ಸಾವನ್ನಪ್ಪಿರುವ ಘಟನೆ ರಾಯಚೂರಿನ ಏಗನೂರು ಗ್ರಾಮದಲ್ಲಿ ನಡೆದಿದೆ. ಟಿನ್ ಶೆಡ್ನಲ್ಲಿದ್ದ ದಂಪತಿ ಅಪಾಯದಿಂದ ಪಾರಾಗಿದ್ದಾರೆ. ಏಗನೂರು ಗ್ರಾಮದ ನರಸಿಂಹಲು ಎಂಬುವವರು ವಾಸಿಸುವ ಟಿನ್ ಶೆಡ್ನಲ್ಲಿ ಘಟನೆ ಸಂಭವಿಸಿದೆ. ಗುಡಿಸಲಿನ ಪಕ್ಕದಲ್ಲಿ ಕಟ್ಟಿಹಾಕಿದ್ದ ಕುರಿಗಳು ಜೀವಂತವಾಗಿ ಮೃತಪಟ್ಟಿವೆ. 40,000 ರು ನಗದು, 5 ಗ್ರಾಂ ಚಿನ್ನದ ಕಿವಿಯೋಲೆ, ಬೆಳ್ಳಿ ಕಾಲ್ಗೆಜ್ಜೆ, ದವಸ ಧಾನ್ಯಗಳು ಸುಟ್ಟು ಕರಕಲಾಗಿದೆ. ಶೆಡ್ನಲ್ಲಿ ಇದ್ದ ನರಸಿಂಹಲು ಹಾಗೂ ಪತ್ನಿ ಪಾರಾಗಿದ್ದಾರೆ. ಗ್ರಾಮಸ್ಥರು ಬೆಂಕಿ ನಂದಿಸಲು ಹರಸಾಹಸ ಪಟ್ಟರು. ನಂತರ ಅಗ್ನಿಶಾಮಕ ದಳ ಸಿಬ್ಬಂದಿ ಆಗಮಿಸಿ ಸಂಪೂರ್ಣ ಬೆಂಕಿ ನಂದಿಸಿದರು. ಕಂದಾಯ, ಪಶುಸಂಗೋಪನಾ ಇಲಾಖೆ ಅಧಿಕಾರಿಗಳು ಸ್ಥಳ ಪರಿಶೀಲನೆ ನಡೆಸಿದ್ದಾರೆ. ಎಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.